ಹೇ ಗೈಸ್, ಇವತ್ತು ನಾನು ಫಿಫ್ಟೀನ್ತ್ ಡೇಗೆ ಕಾಲಿಡ್ತಾ ಇದ್ದೀನಿ ವರ್ಕೌಟ್ ಸ್ಟಾರ್ಟ್ ಮಾಡಿ. ನಾನಂತೂ ಫುಲ್ ಸುಸ್ತಾಗಿದ್ದೀನಿ. ಸೊ ಹಾಗೆ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತಾ ಪಾರ್ಕಲ್ಲಿ ಒಂದು ಹೂ ಸಿಕ್ತು. ಹೂವಿನ ಬಾಣದಂತೆ ಅಂತ ಹಾಡು ಹೇಳ್ಕೊಂಡು
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಮಾರ್ಟ್ಗೋಗಿ ಏನು ತಗೊಳ್ಳದೆ ವಾಪಸ್ ಬಂದ್ವಿ ಗೈಸ್.
ಮನೆ ಕಟ್ಟಿದ್ವಿ ಅಕ್ಕ. ಹೆಂಗ್ ಕಟ್ಟಿದ್ವಿ ಅಂದ್ರೆ ಬಿದ್ರೆಲ್ಲ ತಗೊಂಬಂದ್ ಹಾಕ್ ಕಟ್ಟಿದ್ವಿ. ನಮ್ ಮನೆ ಶಿಫ್ಟ್ ಮಾಡ್ತಾ ಲಾಸ್ಟಿಗೆ ಅದೇ ಮನೇಲಿ ನಮ್ ಅಕ್ಕಿ ಮೂಟೆ ಎಲ್ಲ ಇಟ್ಟಿದ್ದು ಗೊತ್ತಾ? ಅದಕ್ಕೆ ಹಾ ಅದಕ್ಕೆ ನಮ್ಮ ಅಮ್ಮಂಗೆ ಹೇಳೋದು ಯಾವಾಗ್ಲೂ ನಾನು, ನೀನ್ ಕಟ್ಟಿದ್ದು ನೀನ್ ಕಟ್ಟಿದ ಮನೆಗಿಂತ ಮುಂಚೆ ನನ್ ಮನೆಗೆ ಸೇರಿದ್ದು ಅಕ್ಕಿ, ಗೊತ್ತಾಯ್ತಾ ಅಂತ.
ಹೌದಾ? ನಾವು ಕಟ್ತಾ ಇದ್ವಿ, ಅಮ್ಮಂದು ಸೀರೆ ಎಲ್ಲ ಎತ್ಕೊಂಡ್ಬಂದು.
ಹ್ಮ್ ಹ್ಮ್
ಆಮೇಲೆ ಒಂದ್ ದಿವಸ ಅಡಿಗೆ ಮಾಡ್ತಾರಲ್ವಾ, ಅದು ರಿಯಲ್ ಆಗಿ ಕುಕ್ ಕುಕ್ ಮಾಡೋದು ಎಲ್ಲಾರು ಅಂತೇಳಿ ಈ ಚಿಪ್ಪು ಬರುತ್ತೆ ಗೊತ್ತಾ ತೆಂಗಿನಕಾಯ್ದು, ಅದ್ರಲ್ಲಿ ಅಕ್ಕಿ ಎಲ್ಲ ಹಾಕಿ ಬೆಂಕಿ ಹಚ್ಚಿ ಗದ್ದೆ ಗಿದ್ದೆ ಎಲ್ಲ ಬೆಂಕಿ ಫುಲ್ಲು.
ಹ್ಮ್ ಹಾ ಹಾ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಹಾಗೆ ನಾವು ಚಿಕ್ಕದ್ರಲ್ಲಿ ಮಾಡಿದ್ದು ಹುಚ್ಚಾಟ ಸ್ಟೋರಿ ಎಲ್ಲ ಮಾತಾಡಿಕೊಂಡು ಸೊ ಏಯ್ಟ್ ತೌಸಂಡ್ ಸ್ಟೆಪ್ಸ್ ನಾವು ನಡೆದಾಯಿತು. ಅದಕ್ಕೋಸ್ಕರ ವರ್ಕೌಟ್ ಮಾಡೋಣ ಅಂತ ಅಲ್ಲೇ ಇರೋ ಪ್ಲೇಸಲ್ಲಿ ನಮ್ಮದೇ ಒಂದು ಸ್ಪಾಟ್ ಇದೆ ಗೈಸ್, ಅಲ್ಲೋಗಿ ವರ್ಕೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದೆಲ್ಲ ನಾವು ಜಿಮ್ಮಿಗೆ ಹೋಗ್ತಾ ಇದ್ದಾಗ ಸ್ಟಾರ್ಟಿಂಗ್ ನಮಗೆ ಎಕ್ಸಸೈಸ್ ಹೇಳಿಕೊಟ್ಟಿದ್ರು. ಸೊ ಅದೇ ಎಕ್ಸಸೈಸ್ನ ನಾವಿಲ್ಲಿ ಮಾಡ್ತಾ ಇದ್ವಿ.
గొంతులో కిచ్ కిచ్ విక్స్ బిళ్ళ తీసుకోండి, కిచ్ కిచ్ పోగొట్టండి.
ಅಟ್ಲೀಸ್ಟ್ ನಾವು ಹಾಫ್ ಆನ್ ಅವರ್ ವರ್ಕೌಟ್ ಮಾಡ್ತೀವಿ ಗೈಸ್, ಒನ್ ಅವರ್ ವಾಕ್ ಮಾಡ್ತೀವಿ. ಯಾಕಂದರೆ ನಿನ್ನೆ ತಿಂದಿದ್ದು ಇವತ್ತು ಕರಗಿಸ್ಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಇವತ್ತು ತಿಂದಿದ್ದನ್ನ ನಾಳೆ ಕರಗಿಸ್ಬೇಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಗೈಸ್.